ಓರ್ವನನ್ನು ಕಳ್ಳ ಎಂದು ಗುರುತಿಸುವುದಕ್ಕೆ ಎರಡು ದಾರಿಗಳಿವೆ. ಒಂದು, ಆತ ಕದ್ದಿರುವುದನ್ನು ನಾವು ಕಣ್ಣಾರೆ ನೋಡಿರಬೇಕು ಅಥವಾ ನ್ಯಾಯಾಲಯ ಆತನನ್ನು ಕಳ್ಳ ಎಂದು ಘೋಷಿಸಿರಬೇಕು. ಎರಡು, ಆತ ಕದ್ದಿರುವುದನ್ನು ನಾವು ನೋಡಿರಬೇಕಿಲ್ಲ, ಆತನನ್ನು ಕಳ್ಳ ಎಂದು ನ್ಯಾಯಾಲಯ ಘೋಷಿಸಿಯೂ ಇರಬೇಕಿಲ್ಲ, ಆದರೂ ಆತ ಕಳ್ಳನಾಗಬಲ್ಲ. ಹೇಗಂದರೆ ಆತ ಕಳ್ಳ ಎಂದು ನಾವು ಪದೇ ಪದೇ ಹೇಳೋದು, ಅಂತಹ ನರೇಟಿವ್ಗಳನ್ನು ಸೃಷ್ಟಿ ಮಾಡೋದು, ಬಾಯಿಯಿಂದ ಬಾಯಿಗೆ ಈ ಸುದ್ದಿಯನ್ನು ನಿರಂತರ ನಾವು ಹಬ್ಬಿಸ್ತಾ ಇರೋದು. ಹೀಗೆ ಆತನನ್ನು ನಿಧಾನಕ್ಕೆ ಕಳ್ಳನಾಗಿ ಮಾರ್ಪಡಿಸಬಹುದು. ಸದ್ಯ ಇಸ್ರೇಲ್ ಮತ್ತು ಪಾಶ್ಚಾತ್ಯ ಜಗತ್ತು ಮಾಡ್ತಾ ಇರೋದು ಇದನ್ನೇ. ಈ ಬಗ್ಗೆ ಒಂದಷ್ಟು ವಿಶ್ಲೇಷಣೆ ನಡೆಸಬೇಕು. ಅದಕ್ಕಿಂತ ಮೊದಲು ಒಂದು ವಿನಂತಿ, ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಬೇಕಾಗಿದೆ. ಅದಕ್ಕಾಗಿ Sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಇರಾನ್ ಅಣ್ವಸ್ತ್ರ ಹೊಂದಲು ಬಯಸ್ತಾ ಇದೆ ಎಂಬ ಇಸ್ರೇಲ್ ಅಧ್ಯಕ್ಷ ನೆತನ್ಯಾಹು ಅವರ ಮೊನ್ನೆ ಮೊನ್ನೆಯ ಹೇಳಿಕೆ ಇದು ಮೊಟ್ಟ ಮೊದಲನೆಯದ್ದು ಅಲ್ಲ. 1980ರಿಂದಲೇ ಇಸ್ರೇಲ್ನ ಅಧ್ಯಕ್ಷರು ಮತ್ತು ರಾಜಕಾರಣಿಗಳು ಇಂಥದ್ದೊಂದು ಹೇಳಿಕೆಯನ್ನು ನೀಡುತ್ತಲೇ ಬಂದಿದ್ದಾರೆ. 2015ರಲ್ಲಿ ಇಸ್ರೇಲ್ನ ಪ್ರಧಾನಿ ಓಲ್ಮಾರ್ಟ್ ಅವರು ಇಂಥದ್ದೇ ಹೇಳಿಕೆಯನ್ನು ನೀಡಿದರು. 2018ರಲ್ಲಿ ಪ್ರಧಾನಿಯಾಗಿದ್ದ ನೆತನ್ಯಾಹು ಅವರು ಇದೇ ಮಾತನ್ನು ರಿಪೀಟ್ ಮಾಡಿದರು. 2022ರಲ್ಲಿ ಪ್ರಧಾನಿಯಾಗಿದ್ದ ಲ್ಯಾಪಿಡ್ ಅವರು ಮತ್ತೆ ಇದೇ ಹೇಳಿಕೆಯನ್ನು ನೀಡಿದರು. 2024 ಅಕ್ಟೋಬರ್ 26ರಂದು ಇರಾನಿನ ಮೇಲೆ ನಡೆಸಿದ ದಾಳಿಗೂ ಇಸ್ರೇಲ್ ಕೊಟ್ಟ ಕಾರಣ ಇದುವೇ ಆಗಿತ್ತು. ಮೊನ್ನೆ ಮೊನ್ನೆ ಜೂನ್ 13ರಂದು ಇರಾನಿನ ಮೇಲಿನ ಇಸ್ರೇಲ್ ದಾಳಿಗೂ ನೆತನ್ಯಾಹು ಕೊಟ್ಟ ಕಾರಣ ಇದುವೇ ಆಗಿದೆ. ಅಂದ ಹಾಗೆ ಪ್ರತಿ 6 ತಿಂಗಳಿಗೊಮ್ಮೆ ಅಥವಾ 3 ತಿಂಗಳಿಗೊಮ್ಮೆ ಇಸ್ರೇಲಿನ ಯಾವುದಾದರೂ ಓರ್ವ ರಾಜಕಾರಣಿ ಅಥವಾ ಅಧ್ಯಕ್ಷ ಅಥವಾ ಪ್ರಧಾನಿ ಇಂತಹ ಹೇಳಿಕೆಯನ್ನು ನೀಡ್ತಾನೆ ಬಂದಿದ್ದಾರೆ. ಅದೇ ಹೇಳಿಕೆಯನ್ನು ಇಟ್ಕೊಂಡು ಪಾಶ್ಚಾತ್ಯ ಮಾಧ್ಯಮಗಳು ಚರ್ಚಿಸುತ್ತವೆ, ಪುಟಗಟ್ಟಲೆ ಲೇಖನ ಬರೆಯುತ್ತವೆ, ಅಮೆರಿಕದ ಅಧ್ಯಕ್ಷರು ಮಾತಾಡ್ತಾರೆ. ಹೀಗೆ ಇಸ್ರೇಲ್ ಹುಟ್ಟುಹಾಕುವ ಕಥನವನ್ನು ಜಗತ್ತು ಚರ್ಚಿಸಿ ಇರಾನನ್ನು ಖಳನಾಯಕನನ್ನಾಗಿ ಬಿಂಬಿಸ್ತಾನೆ ಬರುತ್ತಿವೆ. ನಿಮಗೆ ಗೊತ್ತಿರಲಿ, ವಿಶ್ವಸಂಸ್ಥೆಯ ಅಣ್ವಸ್ತ್ರ ತಡೆ ಒಪ್ಪಂದ ಅಥವಾ NPTಗೆ ಆರಂಭ ಕಾಲದಲ್ಲಿ ಸಹಿ ಹಾಕಿದ ರಾಷ್ಟ್ರವೊಂದಿದ್ರೆ ಅದು ಇರಾನ್ ಮಾತ್ರ. 1968 ಜುಲೈ 1ರಂದು ಅಣ್ವಸ್ತ್ರ ತಡೆ ಒಪ್ಪಂದಕ್ಕೆ ಇರಾನ್ ಸಹಿ ಹಾಕಿದೆ. 1970ರಲ್ಲಿ ಇರಾನಿನ ಸಂಸತ್ತು ಇದಕ್ಕೆ ಅಂಗೀಕಾರವನ್ನು ನೀಡಿದೆ. ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಅಣುಶಕ್ತಿ ಕೇಂದ್ರ ಅಥವಾ IAEA ನಿರಂತರವಾಗಿ ಇರಾನಿನ ಅಣ್ವಸ್ತ್ರ ಕೇಂದ್ರಗಳ ತಪಾಸಣೆ ನಡೆಸ್ತಾನೂ ಇದೆ. ಕೊನೆಯದಾಗಿ ಮೊನ್ನೆ 2025 ಮೇ 31ರಂದು IAEA ಇರಾನಿನಲ್ಲಿ ತಪಾಸಣೆ ನಡೆಸಿತ್ತು. ಇರಾನ್ 60% ಯುರೇನಿಯಂ ಸಂಸ್ಕರಣೆಯನ್ನು ಹೊಂದಿದೆ ಎಂದು ಅದು ಹೇಳಿತ್ತು. ಆದರೆ ಈ ಹೇಳಿಕೆಯ 2 ವಾರಗಳ ಬಳಿಕ ಅದೇ ಅಣ್ವಸ್ತ್ರದ ನೆಪದಲ್ಲಿ ಇಸ್ರೇಲ್ ಇರಾನಿನ ಮೇಲೆ ದಾಳಿ ನಡೆಸಿದೆ.
ನಿಮಗೆ ಇನ್ನೂ ಒಂದು ಸಂಗತಿಯನ್ನು ಹೇಳ್ತೇನೆ. ಸದ್ದಾಂ ಹುಸೇನ್ರ ಇರಾಕ್ನಲ್ಲಿ ಸಮೂಹನಾಶಕ ಅಸ್ತ್ರ ಇದೆ ಎಂದು ಹೇಳಿ ಮಾರ್ಚ್ 19, 2003ರಂದು ಅಮೆರಿಕ ದಾಳಿ ನಡೆಸುತ್ತದೆ. ಆಪರೇಷನ್ ಇರಾಕಿ ಫ್ರೀಡಮ್ ಎಂಬ ಹೆಸರಲ್ಲಿ ನಡೆಸಲಾದ ಈ ದಾಳಿಯಲ್ಲಿ ಸಾವಿರಾರು ಮಂದಿ ಸಾವಿಗೀಡಾಗ್ತಾರೆ. ಈ ದಾಳಿಯ ನೇತೃತ್ವ ವಹಿಸಿದ್ದು ಅಮೆರಿಕದ ಅಧ್ಯಕ್ಷ ಜಾರ್ಜ್ ಡಬ್ಲ್ಯೂ ಬುಷ್. ಆದರೆ ಇರಾಕನ್ನು ಸರ್ವನಾಶ ಮಾಡಿದ ಬಳಿಕ ಇನ್ನೊಂದು ವರದಿ ಬರುತ್ತೆ. ಇರಾಕ್ನಲ್ಲಿ ಸಮೂಹ ನಾಶ ಅಸ್ತ್ರ ಇರಲಿಲ್ಲ ಅನ್ನುವುದೇ ಆ ವರದಿ. ಆದರೆ ಅದಾಗಲೇ ಇರಾಕನ್ನು ಅಮೆರಿಕ ತನ್ನ ಕೈವಶ ಮಾಡಿಕೊಂಡಿತ್ತು, ತನಗೆ ಬೇಕಾದವರನ್ನು ಅಧಿಕಾರದಲ್ಲಿ ಕೂರಿಸಿತು. ಆದರೆ ಇರಾಕ್ನ ಮೇಲೆ ಒಮ್ಮಿಂದೊಮ್ಮೆಲೆ ಈ ಆರೋಪವನ್ನು ಹೊರಿಸಲಾಗಿರಲಿಲ್ಲ. 1988ರಿಂದ 2003ರ ನಡುವೆ ಡಜನ್ಗಟ್ಟಲೆ ಈ ಬಗ್ಗೆ ಭಾಷಣಗಳಾಗಿತ್ತು. ಇರಾಕ್ ಸಮೂಹ ನಾಶಕ ಅಸ್ತ್ರವನ್ನು ಹೊಂದಿದೆ ಎಂಬ ನೂರಾರು ಲೇಖನಗಳು ಪಾಶ್ಚಾತ್ಯ ಮಾಧ್ಯಮಗಳಲ್ಲಿ ಪ್ರಕಟವಾಗಿತ್ತು. ರಾಜಕಾರಣಿಗಳು ಇಂತಹ ಹೇಳಿಕೆಗಳನ್ನು ನೀಡಿದರು. ಗುಪ್ತಚರ ಇಲಾಖೆಯು ಕಥೆಯ ಮೇಲೆ ಕಥೆಯನ್ನು ಮಾಧ್ಯಮಗಳಿಗೆ ಲೀಕ್ ಮಾಡಿತು. ಇರಾಕ್ನ ಮೇಲೆ ದಾಳಿ ಮಾಡುವುದಕ್ಕಿಂತ ಮೊದಲು 2003ರಲ್ಲಿ ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯಲ್ಲಿ ಅಮೆರಿಕದ ಕಾರ್ಯದರ್ಶಿ ಕಾಲಿನ್ ಪವೆಲ್ ಅವರು ಒಂದು ಭಾಷಣ ಮಾಡಿದರು. ವೆಪನ್ಸ್ ಆಫ್ ಮಾಸ್ ಡಿಸ್ಟ್ರಕ್ಷನ್ ಎಂಬ ಪದವನ್ನು ಅವರು 17 ಬಾರಿ ಆ ಸಭೆಯಲ್ಲಿ ಉಚ್ಚರಿಸಿದರು.
Indeed, the facts and Iraq's behavior show that Saddam Hussein and his regime are concealing their efforts to produce more weapons of mass destruction.
ಇದೇ ಸಂದರ್ಭದಲ್ಲಿ ಅಮೆರಿಕದ ಮತ್ತು ಬ್ರಿಟನ್ನ ಡಿಕ್ ಚೆನಿ, ಕೊಂಡಲಿಜಾ ರೈಸ್ ಮತ್ತು ಟೋನಿ ಬ್ಲೇರ್ ಅವರು ಇಂಥದ್ದೇ ಹೇಳಿಕೆಯನ್ನು ನೀಡಿದರು. ಇದಕ್ಕಿಂತ ಮೊದಲು 2002ರಲ್ಲಿ ಅಮೆರಿಕದ ಗುಪ್ತಚರ ಇಲಾಖೆಯು ಸಮೂಹನಾಶಕ ಅಸ್ತ್ರದ ಬಗ್ಗೆ ವರದಿಯನ್ನು ಮಂಡಿಸಿತು. ಅದನ್ನು ಜಗತ್ತಿನ ವಿವಿಧ ಪತ್ರಿಕೆಗಳು ಪ್ರಕಟಿಸಿದವು. ಆ ಬಳಿಕ ಇರಾಕ್ನ ಮೇಲೆ ಅಮೆರಿಕ ದಾಳಿ ನಡೆಸಿತು. ಇಷ್ಟೆಲ್ಲ ಹೇಳಿದ ಮೇಲೆ ನಿಮ್ಮಲ್ಲಿ ಒಂದು ಪ್ರಶ್ನೆ ಇರಬಹುದು, ಹಾಗಿದ್ರೆ ಇಸ್ರೇಲ್ ಅಣ್ವಸ್ತ್ರ ತಡೆ ಒಪ್ಪಂದಕ್ಕೆ ಸಹಿ ಹಾಕಿದೆಯಾ? ಅಂತಾರಾಷ್ಟ್ರೀಯ ಅಣುಶಕ್ತಿ ಕೇಂದ್ರ ಅಥವಾ IAEAಯ ತಂಡ ಇಸ್ರೇಲ್ನಲ್ಲಿ ತಪಾಸಣೆ ನಡೆಸ್ತಾ ಇದೆಯಾ? ಅಮೆರಿಕದ ಅಧ್ಯಕ್ಷರಾಗಲಿ ಅಥವಾ ಪಾಶ್ಚಾತ್ಯ ರಾಷ್ಟ್ರಗಳ ಅಧ್ಯಕ್ಷರು, ರಾಜಕಾರಣಿಗಳಾಗಲಿ ಇಸ್ರೇಲ್ ಅಣ್ವಸ್ತ್ರವನ್ನು ತಯಾರಿಸ್ತಾ ಇದೆ ಎಂಬ ಹೇಳಿಕೆಯನ್ನು ನೀಡಿದ್ದಾರಾ? ಕುತೂಹಲ ಇರೋದೇ ಇಲ್ಲಿ. ನಿಜ ಏನಂದ್ರೆ ಇಸ್ರೇಲ್ ಈವರೆಗೂ ಅಣ್ವಸ್ತ್ರ ತಡೆ ಒಪ್ಪಂದಕ್ಕೆ ಸಹಿಯನ್ನೇ ಹಾಕಿಲ್ಲ. ಆದ್ದರಿಂದಲೇ ವಿಶ್ವಸಂಸ್ಥೆಯ ಅಧಿಕಾರಿಗಳು ಅಲ್ಲಿ ಅಣ್ವಸ್ತ್ರದ ಬಗ್ಗೆ ತಪಾಸಣೆ ನಡೆಸುವಂತೆಯೂ ಇಲ್ಲ. ಇನ್ನೂ ಒಂದು ಹೇಳ್ತೇನೆ, ವಿಶ್ವಸಂಸ್ಥೆಯ ನಿಯಮಗಳ ಪ್ರಕಾರವೇ ಎಲ್ಲ ರಾಷ್ಟ್ರಗಳಿಗೂ ಯುರೇನಿಯಂ ಸಂಸ್ಕರಣೆ ಮಾಡುವ ಹಕ್ಕು ಇದೆ. ಶಾಂತಿಯುತ ಉದ್ದೇಶಗಳಿಗಾಗಿ ಯುರೇನಿಯಂ ಸಂಸ್ಕರಣೆ ಮಾಡಬಹುದು ಎಂದು ವಿಶ್ವಸಂಸ್ಥೆಯೇ ಹೇಳುತ್ತೆ. ಆದರೆ ಇಸ್ರೇಲ್ನ ಪ್ರಕಾರ ಇರಾನ್ ಹೀಗೆ ಮಾಡುವಂತೆಯೇ ಇಲ್ಲ. ಇದಕ್ಕಿಂತ ಸೋಗಲಾಡಿವಾದ ಬೇರೆ ಯಾವುದಿದೆ? ಇಷ್ಟೆಲ್ಲ ಇದ್ರೂ ಇರಾನನ್ನೇ ತಪ್ಪಿತಸ್ಥ ಎಂದು ಜಗತ್ತು ಹೇಳ್ತಾ ಇದೆ. ಪಾಶ್ಚಾತ್ಯ ಮಾಧ್ಯಮಗಳು ಇರಾನನ್ನು ಅಪಾಯಕಾರಿಯಂತೆ ಬಿಂಬಿಸ್ತಾ ಇದೆ. ಅಣ್ವಸ್ತ್ರವೇ ಇಲ್ಲದ ಇರಾನ್ ಅಪಾಯಕಾರಿ ಎಂದಾದರೆ 1976ರಲ್ಲಿಯೇ ಅಣ್ವಸ್ತ್ರವನ್ನು ಹೊಂದಿರುವ ಇಸ್ರೇಲ್ ಯಾಕೆ ಅಪಾಯಕಾರಿಯಲ್ಲ ಎಂಬ ಪ್ರಶ್ನೆಗೆ ಮಾತ್ರ ಯಾರೂ ಉತ್ತರಿಸ್ತಾನೇ ಇಲ್ಲ.
ಅದರ ಬದಲು ಇರಾನಿನ ಖೊಮೇನಿಯನ್ನು, ಅಲ್ಲಿನ ಹಿಜಾಬನ್ನು, ಅಲ್ಲಿನ ಧಾರ್ಮಿಕತೆಯನ್ನು ತೋರಿಸಿ ಸುಳ್ಳು ಸುಳ್ಳೆ ವಾದಗಳನ್ನು ಮಾಡಲಾಗ್ತಾ ಇದೆ. ಇದು ಪಾಶ್ಚಾತ್ಯ ತಂತ್ರ ಅಲ್ಲದೆ ಬೇರೇನೂ ಅಲ್ಲ. ನಿಮಗೂ ಗೊತ್ತಿದೆ, ಇಸ್ರೇಲ್ ಮೇಲೆ ಹಮಾಸ್ ದಾಳಿ ಮಾಡಿದಾಗ ಪ್ರಧಾನಿ ನೆತನ್ಯಾಹು ಒಂದು ವಾದವನ್ನು ಮುಂದಿಟ್ಟರು. ಸ್ವರಕ್ಷಣೆಯ ಹಕ್ಕು ಇಸ್ರೇಲ್ಗೆ ಸದಾ ಮುಕ್ತವಾಗಿರುತ್ತದೆ ಎಂದರು. ಹಾಗೆ ಹೇಳಿ ಗಾಜಾದಲ್ಲಿ 55,000ಕ್ಕಿಂತಲೂ ಅಧಿಕ ಮಂದಿಯನ್ನು ಕೊಂದರು. ಈಗಲೂ ಕೊಲ್ತಾ ಇದ್ದಾರೆ. ಇದೀಗ ಇರಾನ್ನ ಮೇಲೆ ಮೊದಲಾಗಿ ದಾಳಿ ನಡೆಸಿದ್ದು ಇದೇ ಇಸ್ರೇಲ್. ಆದ್ರಿಂದ ಇರಾನ್ಗೆ ಸ್ವರಕ್ಷಣೆಯ ಹಕ್ಕು ಇದ್ದೇ ಇರಬೇಕಲ್ವೇ? ಆದರೆ ಇಸ್ರೇಲ್ ಅದನ್ನು ಒಪ್ಪಿಕೊಳ್ತಾ ಇಲ್ಲ. ಇರಾನ್ ತನ್ನ ಮೇಲೆ ದಾಳಿ ಮಾಡಬಾರ್ದು, ಮಾಡಿದರೆ ಇನ್ನಷ್ಟು ದೊಡ್ಡ ದಾಳಿ ಮಾಡ್ತೇನೆ ಎಂದು ಬೆದರಿಸ್ತಾ ಇದೆ. ಅಂದ ಹಾಗೆ ಗಾಜಾದ ವಿಷಯದಲ್ಲಿ ಇಸ್ರೇಲ್ನ ಸ್ವರಕ್ಷಣೆಯ ಪರ ನಿಂತಿದ್ದ ಅಮೆರಿಕ ಇದೀಗ ಇರಾನಿನ ಪರ ನಿಲ್ಲಬೇಕಾಗಿತ್ತು. ಆದರೆ ಈಗಲೂ ನಿಲ್ತಾ ಇರೋದು ಇಸ್ರೇಲ್ ಪರವೇ. ಅಂದರೆ ಇವರೆಲ್ಲ ನಾಟಕ ಆಡ್ತಾ ಇದ್ದಾರೆ, ನ್ಯಾಯವನ್ನು ತಮಗೆ ಸರಿಕಂಡಂತೆ ಹಂಚ್ತಾ ಇದ್ದಾರೆ. ಆದ್ದರಿಂದಲೇ ಈ ಯುದ್ಧದಲ್ಲಿ ಇರಾನ್ ಗೆಲ್ಲಲೇಬೇಕು, ಇಸ್ರೇಲ್ ಸೋಲಲೇಬೇಕು. ಯುದ್ಧದಲ್ಲಿ ಯಾರೂ ಗೆಲ್ಲುವುದಿಲ್ಲ ಎಂಬುದು ನಿಜವೇ ಆಗಿದ್ದರೂ ಕೂಡ ಸದಾ ಅನ್ಯಾಯವನ್ನೇ ನ್ಯಾಯ ಎಂದು ಹೇಳುವ ಬಲಾಢ್ಯ ಶಕ್ತಿಗಳಿಗೆ ಪಾಠವೆಂಬ ನೆಲೆಯಲ್ಲಿ ಇಸ್ರೇಲ್ ಸೋಲಬೇಕಾಗಿರುವುದು ಕಾಲದ ಅಗತ್ಯ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.